ಝಗ್ನಾಕ ನಗಕ್ಕನಾಕ ಝಗ್.
ಮಾರಕತ್ತಿದ್ದಿ ನೀ ಏನ ಸತ್ತಾರ ಯಾರಲ್ಲ ಇಲ್ಲ ಅಲ್ಲ, ಅವತ್ ನೋಡಿದ್ರ ಎಕ್ಸ್ರೇ ಮಾರಕತ್ತಿದ್ದಿ, ಈಗ ನಾ ಎಣ್ಣೆ ವ್ಯಾಪಾರ ಶುರು ಮಾಡಿಲ್ಲ.
ಹೌದೇ ಬಾರಿ ನನ್ನ ಮಂಗಲಿ, ನಿನ್ನೆ ಐಸ್ ಮಾರಿದ್ಯಾ, ಇವತ್ ಎಣ್ಣೆ ಮಾರ್ತಾನೆ.
ಗುಡು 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 ಗುಡು.
ನಾಳೆ ಏನೇನು ಮಾಡ್ತಾನೋ ಒಟ್ಟ ಇಲ್ಲ. ಆದ್ರೆ ಒಟ್ಟ ಏನು ಮಾಡಿದ್ರು ಒಟ್ಟ ನನ್ನ ಬಾಳೆ ದಂಡಿಗೆನೇ ಇಲ್ಲ.
ಅಲ್ಲೋ ದೋಸ್ತ, ನೀ ಹಿಂಗ ದಿನಕ್ಕೊಂದು ವ್ಯಾಪಾರ ಮಾಡಿದ್ರ ಪಾಪ ಆ ಮಾಳಿ ಮಗ ಬಾಬು ಇಲ್ಲ. ಅಲ್ಲೋ ದೋಸ್ತ, ಅವನ ಬಾಯಿಗೆ ಗಡ್ಡಿ ಕೊಟ್ಟಂಗಾಗತ್ತೆ. ಗಡ್ಡಿ ಅಷ್ಟೇ ಅಲ್ಲ, ಅವನ ಹೊಟ್ಟೆ ಮೇಲೆ ಕಾಲ್ ಕೊಟ್ಟಂಗಾಗತ್ಲೆ ಪಾಪ.
ಏ ಅವನ ವ್ಯಾಪಾರ ಅವನ ವ್ಯಾಪಾರ ಅವನ ಸುತ್ತ, ನನ್ನ ವ್ಯಾಪಾರ ನನ್ನ ಸುತ್ತ. ಅವನ ಹೊಟ್ಟೆ ಮ್ಯಾಗ ಯಾಕೆ ಕಾಲ್ ಕೊಡ್ಲೆ?
ಸರಿ ಸರಿ, ಬಾ ದೊಡ್ಡ ಸೇನೆ. ಮುರಿತ ಯವ್ವ, ನನ್ನ ಪೊಟ್ಟಿ ಮುರಿತ ಯವ್ವ, ಮುರಿತ.
ಎಟ್ ಮಾಡ್ತಾನ?
ಅಯ್ಯೋ ನಂದು ಮುರಿತು ಯಪ್ಪ, ಕಮ್ಮನ ಎಣ್ಣೆ ಮಾಪ ಮುಗುತು.
ಓ ದೋಸ್ತೆ, ಸ್ವಲ್ಪ ಮುಚ್ಕೊಂಡಿದ್ರ ತೆರ್ಕೊಂಡು ಅಡ್ಡಡ ಕಲಿ ಸ್ವಲ್ಪ.
ಹೇಳ ಹುಡುಗಿ, ನಂದು ತೆರ್ದತ್ಲಿ, ನಿಂದಟ ತೆರಿ.
ನಂದೇನ ತಿರ್ಬೇಕ್ಲೇ?
ಕಣ್ಣಲ್ಲಿ ಕಣ್ಣ.
ಹೌದಲ್ಲೇ ಹುಡುಗ. ಅಲ್ಲ, ನೆಟ್ಟನ್ ಹುಡುಗಿ ನಿಂತೈತಿ, ನೆಟ್ಟನ್ ಹೆಣ್ಣಿನ ಮೂಗಿ ಬಂದು ಡಿಕ್ಕಿ ಹೊಡೆದು ಮತ್ ನನಗ ಮಾತಾಡ್ತೆ. ಎಟ್ಟರ ಸೊಕ್ಕಿರ್ಬೇಕ ನಿಂದು.
ಅದೇ ಅವನೆತ್ತಿ ನಾನ ಎಷ್ಟೋ ಮಂದಿಗೆ ಡಿಕ್ಕಿ ಹೊಡೆದು ತಪ್ಪಿಸಿದ ಮಗ.
ಯಾಕ್ಲೆ?
ನನಗ ಡಿಕ್ಕಿ ಹೊಡೆದು ನನ್ನ ದಿಕ್ಕ ತಬಿಸಿಟ್ಟ ಅವಸರು ಹೊಂಟಿಪ ಅಂದ್ರ ನನಗೆ ಯಾಕ ಎಲ್ಲ ಕಂಟಿ ಜಿಗ್ಯಾಕತ್ತಿ ಅಂತ ಡೌಟ್ ಬರತ್ತಿ ಅಪ್ಪ.
ನಿನ್ನಟ್ ನಾ ಕಂಟಿ ಜಿಗ್ದಿಲ್ಲಪ್ಪ.
ನನಗೆ ಗೊತ್ತವ.
ನಾನವಳಲ್ಲ, ನಾನವಳಲ್ಲ, ನಾನವಳಲ್ಲ. ಅಲ್ಲೋ ದೋಸ್ತೆ, ನನಗೆ ಯಾಕಿಲ್ಲ ನೋಡು, ದೇವ್ರು ಎರಡು ಕಣ್ಣು ಕೊಟ್ಟನ, ಎರಡು ಕೈ ಕೊಟ್ಟನ, ಎರಡು ಕಾಲ್ ಕೊಟ್ಟನ. ಮಮ್ಮು ಮಮ್ಮು
ಏನಂದಿ?
ಹಲ್ ಹಚ್ಚಿ ಏನು?
ಹಚ್ಚಿನಲ್ಲಿ.
ಏ ಹುಡುಗಿ,
ಹಲ್ ತೆಗಿ ನೋಡುನು,
ತಡಿ ತಡಿ ತಡಿ, ಇನ್ನೈತಿ, ಯಾಕೆ ಅವಸರ ಮಾಡಿದೆ?
ಹ ಹ ಹ ಕಂಡ್ರದಲ್ಲ ಕಲ್ತಿಗಿ
ಹಲ್ ತೆಗಿ ನೋಡುನು. ಅದಾವ ನೋಡು 32 ಹಲ್,
ಎದಿ ಬರ್ದಂಗತ್ಪ.
ಸಾರಿ, ನನ್ನ 42 ಅದಾವ,
ಅದಾವ ನೋಡು 32 ಹಲ್.
ನಾ ಎದಿ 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 ಬರ್ದಂಗ ಹೌದು.
42 ನಾನು. ಮಮ್ಮು ಇನ್ನೊಂದ್ ಐತ್ ನಂದು, ಒಂದೇ ಒಂದು ಮೂಗ್ ಕೊಟ್ಟನ್ ದೇವ್ರು.
ಏ ಹುಡುಗಿ, ನಿನಗೆ ಆತ ಆ ಮಂದಿಗೆ ನಾಲ್ಕು ನಾಲ್ಕು ಕೊಟ್ಟಾನೆ, ಎಲ್ಲರಿಗೂ ಒಂದ ಕೊಟ್ಟಾನ.
ಇನ್ನು ಏನಿರ್ಬೇಕು ನಿನಗ? ಯಾರಿಗ್ ಗೊತ್ತು, ಕೊಟ್ರು ಕೊಟ್ಟಿರ್ಬೋದು.
ಏ ಹುಡುಗಿ, ಏ ಮಂಗಲಿ, ನಿನಗ ಎಲ್ಲಾ ಐತಿ. ಏ ಮಂಗಲಿ, ನಿನಗೆಲ್ಲಾ ಐತಿ. ಆದ್ರ ಮುಖ್ಯವಾಗಿ ಹೆಣ್ಣಿಗೆ ಇರ್ಬೇಕಾಗಿದೆ ನಿನಗ ಇಲ್ಲಲಿ, ನಿನಗ ಇಲ್ಲ.
ಆದ್ರ ಏನಿಲ್ಲ, ಏನಿಲ್ಲ ನನಗ.
ಏ ಗಾಬಾಗಡಲೇ, ನಿನಗ ನಾಚಿಕಿಲ್ಲ, ನಿನಗ ನಾಚಿಕೆ?
ನಾಚಿಕಿಲ್ಲ?
ಆ?
ನನಗ ನಾಚಿಕಿಲ್ಲ ಅಂತೀಯ ಮೂಳ? ನಿನ್ನ ಕೈಗೆ ಹಾಕಿಸ್ತೀನಿ ಕೊಳ.
ಏ ಮಂಗಲಿ, ಇಟ್ಟೋತನ ಮಾಡಿ ಕೋಳ ಹಾಕ್ಸ್ರಿ ಬಿಡು ಮಗನ. ಏ ಹುಡುಗಿ, ನನ್ನ ಕೈಗೆ ಹಾಕಿಸ್ಬ್ಯಾಡ ಕೋಳ.
ಯಾಕ?
ನಿನ್ನ ಮ್ಯಾಗ ಆಗೇತಿ ನಂದ ಮನಸ್ಸು ಬಹಳ.
ದೋಸ್ತ, ನನಗ್ ಅರ್ಜೆಂಟ್ ಐತಿ ಬಹಳ, ದಾರಿ ಬಿಡು ಸರಳ.
ಏ ನಿನಗ ದಾರಿ ಬಿಟ್ಟ. ಏ ಹುಡುಗಿ, ದಿನಕ್ಕೊಂದು ವ್ಯಾಪಾರ ಮಾಡೋ ತನ ಓಣ್ಯಾಗ, ದಿನಕ್ಕೊಂದು ವ್ಯಾಪಾರ ಮಾಡು ಓಣ್ಯಾಗ ಊರಾಗ ಡ್ಯೂಟಿ, ಇನ್ನೂ ತನ ಕಂಡಿಲ್ಲ ನಿನ್ನಂತ ಬ್ಯೂಟಿ.
ಹೌದಾ? ನೀ ಹಿಂಗ ಮಾಡ್ಕೊಂತ ಹೋದ್ರ ಮುಂದ ಬರ್ತೈತು ಪೊಲೀಸರ ಲಾಠಿ.
ಮತ್ತ್ಯಾಕ ಹಂಗಾರ ಲಾಟಿ ತಗೊಂಡ್ ಜಾಡಿಸ್ ಬಿಡ್ಲ?
ಏನು?
ಹಾ.
ಏನು?
ಹಂಗ.
ಯಾಕ?
ತಂಗ ತಂಗ.
ಹಾಕ ಮಾಮ.
ಮಾಸ್ತರ ಯಾವ್ದು?
ಟ್ಯಾಂಗೆ ಟ್ಯಾಂಗೆ ಮಾಮ ಹಾಕ.